ಅಧ್ಯಕ್ಷರಾಗಿದ್ದೀರಾ, ರೈತರಿಗೆ ಏನಾದ್ರು ಗಿಫ್ಟ್ ಕೊಡ್ತೀರಾ ಅಂತ ಏನಾದ್ರು ಹೊಸ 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 ಯೋಜನೆ ಏನಾದ್ರು?
ಏನ್ ಗಿಫ್ಟ್ ಕೊಡ್ಬೇಕು? ಹೊಸ ಯೋಜನೆಗಳು ರೈತರಿಗೆ ನಾವು ಅವರ ಉಪಕಸುಬುಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೇವೆ. ಇವತ್ತು ಟ್ರೆಡಿಷನಲ್ ಆಗಿ ಕಡಲೆಕಾಯಿ ಬೆಳೆಯೋದು, ರಾಗಿ ಬೆಳೆಯೋದು, ತೊಗರಿ ಬೆಳೆಯೋದು, ಭತ್ತ ಬೆಳೆಯೋದು ಇವೆಲ್ಲ ಇದ್ದೇ ಇರ್ತವೆ. ಮತ್ತೆ ಏನು ಅವರು ಕೆಲವು ರೈತರಿಗೆ ಇವತ್ತು ತೆಂಗು ಬೆಳೆಗಾರರು ಅವ್ರಿಗೂ ಹೆಚ್ಚು ತೊಂದರೆಗಳಿದೆ. ಏನ್ ತೊಂದರೆ ಅಂದ್ರೆ ತೆಂಗಿಗೆ ರೋಗ ಬಂದಿದೆಯಲ್ಲ, ಕಾಂಡ ಕೊರಿತಕ್ಕಂಥದ್ದು, ಕಾಂಡ ಸೋರ್ತಕ್ಕಂಥದ್ದು, ಮತ್ತೆ ನುಸಿ ಪೀಡೆ ರೋಗ ಇದೆಯಲ್ಲ ಅದು, ನುಗ್ತಲೆ ಹುಳುಗಳು ಅದಕ್ಕೆ ಬರ್ತಕ್ಕಂಥದ್ದು, ಹೀಗೆ ನಾನಾ ರೋಗಗಳು ಬಂದು ಇವತ್ತು ತೆಂಗು ಬೆಳೆಗಾರರು ಮರಗಳೆಲ್ಲ ಒಣಗೋಗ್ತದೆ. ಮತ್ತೆ ಇರ್ತಕ್ಕಂಥ ಮರದಲ್ಲೂ ಕೂಡ ಫಸಲೇ ಬರೋದಿಲ್ಲ. ನೀವು ನೂರೈವತ್ತು ಇನ್ನೂರು ತೆಂಗಿನಕಾಯಿ ಬರ್ತಕ್ಕಂಥ ತೆಂಗಿನ ಮರದಲ್ಲಿ ಈಗ ಹತ್ತು ಹದಿನೈದು ಕೂಡ ಬರ್ತದೆ. ಇದರಿಂದ ರೈತರಿಗೆಲ್ಲ ತೊಂದರೆ ಆಗುತ್ತೆ. ಅವರ ಒಂದು ತೊಂದರೆಯನ್ನು ನಿವಾರಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಒಟ್ಟಾರೆಯಾಗಿ ರೈತರು ತಮ್ಮ ಬೇಸಾಯದ ಕಸುಬಿನ ಜೊತೆಯಲ್ಲಿ ಅವರು ಬೇರೆ ಒಂದು ಅಲೈಡ್ ಆಕ್ಟಿವಿಟೀಸ್ ಅಂದ್ರೆ ಉಪಕಸುಬುಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಸಾಲ ಸೌಲಭ್ಯ ಹೆಚ್ಚು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಕಡಿಮೆನೆ ಬಂದಿದೆ.
ನಬಾರ್ಡ್ ನೋಡಿ, ನಬಾರ್ಡ್ ನಮಗೆ ಐದ್ ಸಾವಿರದ ಐನೂರು ಕೋಟಿ ಕೊಡ್ತಾ ಇದ್ರು ಒಂದು ವರ್ಷಕ್ಕೆ ನಮಗೆ ಅಪೆಕ್ಸ್ ಬ್ಯಾಂಕ್. ಅವರು ಅಪೆಕ್ಸ್ ಬ್ಯಾಂಕ್ ಇಂದ ನಮಗೆ ಎಲ್ಲ ಜಿಲ್ಲಾ ಬ್ಯಾಂಕ್ಗಳು, ಇಪ್ಪತ್ತೊಂದು ಜಿಲ್ಲಾ ಬ್ಯಾಂಕ್ಗಳು ಅವರವರ ಬೇಡಿಕೆಯಂತೆ ನಬಾರ್ಡಿಂದ ಬರೋ ಹಣ ಮತ್ತು ಅವರ ಒಂದು ಸ್ವಂತ ಸಂಪನ್ಮೂಲದಿಂದ ಕೊಡ್ತಾ ಇದ್ರು. ಈಗ ನಬಾರ್ಡ್ನಿಂದ ಎರಡ್ ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಎಷ್ಟು ಬರ್ತದೆ. ಈಗ ಒಂದ್ ಸ್ವಲ್ಪ ಅಡಿಷನಲ್ ಗ್ರಾಂಟ್ ಏನೋ ಕೊಟ್ಟಿದ್ದಾರೆ. ಈಗ ಫಾರ್ಟಿ ಟೂ ಪರ್ಸೆಂಟ್ ಕೊಟ್ಟಿದ್ದಾರೆ ಪ್ರೀವಿಯಸ್ ಇಯರ್. ಅದರಿಂದ ನಬಾರ್ಡ್ನಿಂದ ಬರ್ತಕ್ಕಂಥದ್ದು ಹಣಕಾಸಿನ ಸಂಪನ್ಮೂಲ ಕಡಿಮೆ ಆಗಿದ್ರೂ ಕೂಡ ನಾವು ಸಾರ್ವಜನಿಕರಲ್ಲಿ ಹೆಚ್ಚು ಠೇವಣಿಗಳನ್ನ ಸಂಗ್ರಹ ಮಾಡ್ತ ಮಾಡ್ಕೊಳ್ತಕ್ಕಂಥದ್ದು, ಮತ್ತೆ ಇನ್ನೂ ನಾವು ಹೆಚ್ಚು ಹೆಚ್ಚು ರೈತರಲ್ಲಿ ನಾವು ನಮ್ಮಲ್ಲಿ ಖಾತೆಯನ್ನ ಹೊಂದಿ ನಮ್ಮಲ್ಲಿ ಅವರು ಕೂಡ ಠೇವಣಿಗಳನ್ನ ಇರ್ತಕ್ಕಂಥದ್ದು. ಈ ರೀತಿ ನಾವು ಜನರ ಮುಂದೆ ಹೋಗಿ ನಾವು ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ ಕೂಡ ಅವರ ಅಗತ್ಯಕ್ಕೆ ತಕ್ಕಂತೆ ನಾವು ಸಾಲ ಸೌಲಭ್ಯವನ್ನು ಕಡಿಮೆ ಬಡ್ಡಿಯಲ್ಲಿ ಕೊಡ್ತೇವೆ.
ಸರ್, ನಿರ್ಮಲಾ ಸೀತಾರಾಮನ್ ಹೊಸ ಸ್ಲಾಬ್ ಇದು ಮಾಡಿದ್ದಾರೆ sir, G S T G S T ವಿಚಾರದಲ್ಲಿ.
G S T ವಿಚಾರದಲ್ಲಿ ನಾನು ಆರ್ಥಿಕ ತಜ್ಞ ಅಲ್ಲ. ಇಪ್ಪತ್ತೆಂಟು ಇದ್ದಿದ್ದನ್ನು ಹದಿನೆಂಟಕ್ಕೆ ಇಳಿಸಿದ್ದಾರೆ, ಸ್ಲ್ಯಾಬ್ಸ್ ಗಳನ್ನ ಕಡಿಮೆ ಮಾಡಿದ್ದಾರೆ. ಇದರಲ್ಲಿ ದೊಡ್ಡ ಡೇಂಜರ್ ಏನಿದೆ ಗೊತ್ತಾ? ಜಿ ಎಸ್ ಟಿ ಕಡಿಮೆ ಇದೆಲ್ಲ ಮಾಡಿದ್ಮೇಲೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬರ್ತಕ್ಕಂತಹದ್ದು ಮೊತ್ತನೂ ಕೂಡ ಕಡಿಮೆ ಆಗ್ತದೆ. ಅದನ್ನು ನಾವು ನೋಡ್ತಾ ಇಲ್ಲ ನಾವು. ಅದರಿಂದ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಒಂದ್ ಕಡೆ ಜಿ ಎಸ್ ಟಿ ಕಡಿಮೆ ಮಾಡೋದು ಸ್ವಾಗತ ಮಾಡ್ತೇವೆ. ಇದರಿಂದ ರಾಜ್ಯ ಸರ್ಕಾರಗಳು ಬರೀ karnataka ದ ಅಂತಲ್ಲ, ಬೇರೆ ಬೇರೆ ರಾಜ್ಯ ಸರ್ಕಾರಗಳಿಗೂ ಕೂಡ ಬರ್ತಕ್ಕಂಥ ಜಿ ಎಸ್ ಟಿಯ ಪಾಲು ಕಡಿಮೆ ಆಗೋದ್ರಿಂದ ರಾಜ್ಯ ಸರ್ಕಾರಗಳು ಕೂಡ ಆರ್ಥಿಕ ಮುಗ್ಗಟ್ಟಿಗೆ ಒಳಗಾಗ್ತಕ್ಕಂಥದ್ದಿದೆ. ಅದಕ್ಕೋಸ್ಕರ ನಾನು ಕೇಂದ್ರಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದು, ಈ ರೀತಿಯ ತೀರ್ಮಾನದಿಂದ ಏನ್ ಕಡಿಮೆ ಆಗಿದೆ, ಆ ಕಡಿಮೆ ಆಗಿರ್ತಕ್ಕಂಥ ಹಣವನ್ನ ಅವರು ಬಳಸ್ಕೊಡ್ಬೇಕು ಅಂತಕ್ಕಂಥ ಒತ್ತಾಯ.
ಎಲೆಕ್ಷನ್ ಟೈಮ್ ಅಲ್ಲಿ Congress ನವರ ಅಜೆಂಡಾನ ಅದಾಗಿ, ಅಂದ್ರೆ ಜಿ ಎಸ್ ಟಿ ಬರೇ ಸಾರ್ವಜನಿಕರ ಮೇಲೆ ಹೇರಿದ್ದಾರೆ.
ಬಿಹಾರ್ ಎಲೆಕ್ಷನ್ ಚುನಾವಣೆ
ಸೊ ಈ ಕಡಿಮೆ ಮಾಡಿದಾಗ ಇನ್ನೊಂದು ರೀತಿಯ
ಕಡಿಮೆ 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 ಮಾಡೋದನ್ನ ಸ್ವಾಗತ ಮಾಡ್ತೇನೆ. ಅದರಲ್ಲಿ ಏನ್ ನಷ್ಟಾಂಶ ಆಗ್ತದೆ ರಾಜ್ಯಗಳಿಗೆ, ಬರೀ karnataka ರಾಜ್ಯಕ್ಕೆ ಅಂತಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲಾ ರಾಜ್ಯಗಳಿಗೂ ಕೂಡ ಆರ್ಥಿಕವಾಗಿ ಏನ್ ನಷ್ಟ ಆಗ್ತದೆ ಅದನ್ನು ಕೇಂದ್ರ ಸರ್ಕಾರ ತುಂಬಿಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಆಗ್ರಹ.
ಮ್ಯಾಪಿಂಗ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಮಾಡಿ ಅಂತ ಅವರು ಕೇಳಿದ್ದಾರೆ, ನಾವು ಮಾಡಿ ಅಂತ ಹೇಳಿದ್ದೀವಿ. ಆದ್ರೆ ಒಳ್ಳೇದು. ಮ್ಯಾಪಿಂಗ್ ಒಳಗಡೆ ಏನಿದೆ ಅನ್ನೋದು ಗೊತ್ತಾಗ್ಬೇಕಲ್ಲಪ್ಪ. ನಮ್ಮಲ್ಲಿ ಏನಿದೆ, ಅವರಲ್ಲಿ ಏನಿದೆ, ಅದ್ರಲ್ಲಿ ಆಚೆ ಬರುತ್ತೆ ಅನ್ನೋದಾದ್ರೆ ಬಹಳ ಒಳ್ಳೇದು. ಆದಷ್ಟು ಬೇಗ ಮಾಡಲಿ ಅಂತ ನಾನು ಕೇಳ್ತೀನಿ. ಅವ್ರು ಯಾರ್ಯಾರು ಹೇಳ್ತಾರೆ ಅವ್ರು ಮಾಡಿ. ನಮ್ಮನ್ನು ಕೇಳಿದರೆ ನಾವು ರೆಡಿ. ಅವ್ರು ಯಾರ್ಯಾರು ಮಾಡಬೇಕು ಅಂತ ಅವ್ರು ಹೇಳ್ಕೊಂಡು ನಾವು ಬರ್ತೀವಿ ಅಂತ ಹೇಳ್ತಾರೆ, ಅವರು ಬಂದು ಮಾಡಿದ್ರೆ ಬಹಳ ಒಳ್ಳೇದು. ಅಲ್ಲ, ನಾವು Congress ನವ್ರು ಮಾಡ್ತಾರೆ ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಮಾಡೋದು ಮಾಡ್ಲಿ, ಅದು ಗೊತ್ತಾಗುತ್ತಲ್ಲ ಯಾರ್ಯಾರ ಹೆಸರು ಅವರೇ ಹೇಳ್ತಾರೆ.
ಯಾರು ಇಲ್ಲ, ಮೂವರು ಇಲ್ಲ.
ಆದ್ರೆ ಒಳ್ಳೇದು ಅನ್ನೋದು ನಾನು.